ಸಿಂಹ ಪೆಂಡೆಂಟ್ ಸರ ಅಂತ ನನ್ನ ಕಡೆ ತುಂಬಾ ಟ್ರೆಂಡಿಂಗ್ ಆಗಿತ್ತು. ಆ ಸರ ಇವಾಗ ಮತ್ತೆ ರೀಸ್ಟಾಕ್ ಮಾಡ್ತೀನಿ. ವೈಟ್ ಪರ್ಲ್ಸ್ ಅಲ್ಲಿ ನೀವು ನಾರ್ಮಲ್ ಆಗಿ ನೋಡಿದ್ರಿ, ನಾರ್ಮಲ್ಗಿಂತ ಇದು ತುಂಬಾನೇ ಲೆಂತ್ ಜಾಸ್ತಿ ಇದೆ ಅಂಡ್ ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿ ಇದೆ, ತುಂಬಾ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ನಾನು ನಿಮಗೆ ಪಾಲಕ ಡಿಸೈನ್ ಅಲ್ಲಿ ಈ ಹಾರಮ್ನ ರೀಸ್ಟಾಕ್ ಮಾಡ್ಸಿದ್ದೀನಿ. ತುಂಬಾನೇ ಬಜೆಟ್ ಫ್ರೆಂಡ್ಲಿ ಹಾರಮ್ ಅಂತಾನೆ ಹೇಳ್ಬೋದು. ನಾರ್ಮಲ್ ಆಗಿ ಲಕ್ಷ್ಮಿ ಡಿಸೈನ್ ಎಲ್ಲರೂ ನೋಡಿರ್ತಾರೆ. ಫಾರ್ the first time ನಾನು ನಿಮ್ಗೆ ಇದರಲ್ಲಿ ಕೃಷ್ಣ ಡಿಸೈನ್ ನ ತೋರಿಸ್ತಾ ಇದ್ದೀನಿ. ಗ್ರೀನ್ ಬೀಡ್ಸ್ ಹಾರಮ್ಗಳಿಗೆ ಹೊಸ ತರ ತರಿಸಿ ತರಿಸಿ ಅಂತ ಕೇಳ್ತಾ ಇದ್ರಿ ಅಲ್ವಾ? ಎಸ್, ಇವಾಗ ಗ್ರೀನ್ ಬೀಡ್ಸ್ ಅಲ್ಲಿ ಮೂರ್ ತರ ಪೆಂಡೆಂಟ್ ಅಲ್ಲಿ ಹೊಸ ಹೊಸ ಡಿಸೈನ್ಸ್ ಬಂದಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿ ಬಂದಿರುವಂತದ್ದು, ಸೂಪರ್ ಆಗಿದೆ.
ಹಾಯ್ ಎಲ್ರಿಗೂ, welcome back to my YouTube channel Adya Jewellery Vlog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಂತ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ನೀವು ಶಾಪು ಕೂಡ ವಿಸಿಟ್ ಮಾಡ್ಬೋದು. ನನ್ನ Shop address ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಆಗಿ ಸಿಗುತ್ತೆ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರೆ ಸಾಕು, ನೀವು ಡೈರೆಕ್ಟಾಗಿ ನಿಮ್ಮ ಲೊಕೇಶನ್ಗೆ ತೋರಿಸುತ್ತೆ. ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರು 258. ನೀವು ಮೆಟ್ರೋಲ್ ಬರ್ತೀರಾ ಅಂದ್ರೆ ಇವಾಗ ಮಾಧವರ ತನಕ ಮೆಟ್ರೋ ಇದೆ, ಸೊ ನೀವು ಮೆಟ್ರೋಲ್ ಕೂಡ ಬರ್ಬೋದು. ಇಳ್ಕೋಬೇಕಾಗಿರೋ ಪ್ಲೇಸ್ ಮಾದನಾಯಕನ ಹಳ್ಳಿ. ಸೊ ನೀವು ಇಲ್ಲಿಂದ ಬರ್ಬೋದು. ಜಸ್ಟ್ ಬಸ್ ಸ್ಟಾಪಿಂದ ಒಂದು 2 ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ ಗೈಸ್. ಸೊ ಎಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಶಾರ್ಟ್ ಮೀಡಿಯಂ ಹಾರಮ್ಗಳನ್ನ ತೋರಿಸ್ಬೇಕು, ಶಾರ್ಟ್ ಮೀಡಿಯಂ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಎಸ್, ಕಲೆಕ್ಷನ್ನ ತೋರಿಸ್ತೀನಿ ಬನ್ನಿ.
ನನ್ನ ಪೇಜ್ನ ತುಂಬ ದಿನದಿಂದ ಫಾಲೋ ಮಾಡ್ತಿದ್ದಾರೆ, ಈ ಸಲ ತುಂಬ ಪರಿಚಯ ಇರುತ್ತೆ. Because ಇದಂತೂ ನಾನು ಎಷ್ಟು ಸಲ ತರಿಸಿದ್ರು ಕೂಡ, ರೀಸ್ಟಾಕ್ ಮಾಡಿಸಿದ್ರು ಕೂಡ ಸ್ಟಾಕ್ ಔಟ್ ಆಗ್ತಾನೆ ಇರುತ್ತೆ. Because ಇದು ಬಂದ್ಬಿಟ್ಟು ಅಷ್ಟು ಚೆನ್ನಾಗಿದೆ, ಬಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಕಂಪೇರ್ ಟು ಅದರ್ಸ್. ತುಂಬ ಚೆನ್ನಾಗಿದೆ ಆ್ಯಂಡ್ ಪ್ರೈಸ್ ಕೂಡ ತುಂಬ ತುಂಬ ತುಂಬಾನೇ ಕಮ್ಮಿ ಇದೆ. ಹಾಗಾಗಿ ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಗೋಲ್ಡ್ ಪಾಲಿಶ್ ಬಂದಿರುವಂಥದ್ದು ಸಿಂಹ ಪೆಂಡೆಂಟ್ ಸರ ಅಂತ. Because ಇದು ಲಕ್ಷ್ಮಿ ಪೆಂಡೆಂಟ್, ಬಟ್ ಮೇಲ್ಗಡೆ ಕಾಣಿಸ್ತಿಲ್ಲ, ಸ್ವಲ್ಪ ಸಿಂಹ ಟೈಪಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಸಿಂಹ ಪೆಂಡೆಂಟ್ ಸರ ಅಂತ ಹೇಳಿ ಕರಿತಿದ್ದು. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ನೋಡಿ, ಲೆಂತು ಇನ್ನೂ 2 ಇಂಚ್ ಎಕ್ಸ್ಟ್ರಾ ಬರುತ್ತೆ, ಬಟ್ ನಾನು ಶಾರ್ಟ್ ಆಗಿ ಮಾಡಿದ್ದೀನಿ ಅಷ್ಟೇ, ಈ ಒಂದು ಐಡ್ರಕ್ಕೆ ಅಡ್ಜಸ್ಟ್ ಆಗಲಿ ಅಂತ ಹೇಳ್ಬಿಟ್ಟು. ತುಂಬ ಪ್ರೀಮಿಯಂ ಕ್ವಾಲಿಟಿ, ತುಂಬ ಒಳ್ಳೆ ಡಿಸೈನಲ್ಲಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಪ್ರೈಸ್ ನಿಮಗೆ ಜಸ್ಟು ₹799, ₹799, free shipping ಆಗುತ್ತೆ ಗೈಸ್. ಆ್ಯಂಡ್ ವರ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಂತೂ ತುಂಬ ಜನಕ್ಕೆ ಗೊತ್ತು, because most budget friendly ಅಂತ ಹೇಳ್ಬೋದು. Because ಇದು ಮಲ್ಟಿ ಕಲರ್ ಇದೆ, ಪ್ರೀಮಿಯಂ ಕ್ವಾಲಿಟಿ ಇದೆ, ಹಾಗೆ 3D pendant ಬಂದಿದೆ, ತುಂಬ ಚೆನ್ನಾಗಿದೆ. ಬೀಡ್ಸು ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟ್ ಆಗಿ ಇಯರಿಂಗ್ಸ್ ಬಂದಿದೆ, ನಾರ್ಮಲ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಆದರೂ ಕೂಡ ತುಂಬ ಕಮ್ಮಿ ಪ್ರೈಸು. ಹಾಗಾಗಿ after I think 1 month back ಇದು ನಾನು ರೀಸ್ಟಾಕ್ ಮಾಡಿಸಿ ಆಗಿತ್ತು, ಮತ್ತೆ ಈಗ ರೀಸ್ಟಾಕ್ ಮಾಡಿಸಿನಿ. ಅದು ಲೆಂತ್ ಬಂದ್ಬಿಟ್ಟು ಇದು 3-4 ಲೆಂತೇನೆ ಬರುತ್ತೆ, ಸ್ವಲ್ಪ ಶಾರ್ಟ್ ಆಗೇ ಬರುತ್ತೆ, ಮೀಡಿಯಂ ಸೈಜಲ್ಲಿ ಕೂಡ ಬರೋದಿಲ್ಲ. ತುಂಬಾನೇ ಚೆನ್ನಾಗಿದೆ, ಗೋಲ್ಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರೋದು. ಸೆಂಟರ್ಲಿ 3 ಬೀಡ್ಸ್ ಬಂದಿದೆಯಲ್ಲ, ಇದು ಲುಕ್ ತುಂಬಾ ಹೈಲೈಟ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹599, ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಹೊಸ ಥರದಲ್ಲಿ ನಾನು ನಿಮಗೆ ಇವತ್ತು ತಂದು ತೋರಿಸ್ತಾ ಇದ್ದೀನಿ ಗೈಸ್. ಇದು ತುಂಬಾ ಚೆನ್ನಾಗಿದೆ, ತುಂಬಾ ಯುನೀಕ್ ಆಗಿದೆ, ಸಿಂಗಲ್ ಲೇಯರ್ ಅಲ್ಲಿ ಬರುತ್ತೆ. ಸೊ ಗ್ರ್ಯಾಂಡ್ ಯಾರಿಗೆಲ್ಲ ಇಷ್ಟ ಆಗಲ್ಲ ಅವ್ರು ಇದನ್ನ ನೋಡ್ಬೋದು. ಅಂಡ್ ಸಿಂಗಲ್ ಲೇಯರ್ ಇದೆಯಲ್ಲ, ಬೇಗ ಕಟ್ಟಾಗಿ ಹೋಗ್ಬಿಟ್ರೆ ಅಂತ ನಿಮ್ಗೆ ಯಾರು ಅನ್ಸಿದ್ರೆ ಸೊ ಅದು ಆ ಥರ ಆಗೋದಿಲ್ಲ. ಇಷ್ಟು ಚಿಕ್ಕ ಇದಕ್ಕೂ ಕೂಡ ಎಷ್ಟು ಚೆನ್ನಾಗಿರುವಂಥ ಜುಮ್ಕ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಅಂಡ್ ಇದ್ರಲ್ಲಿ ನೋಡ್ತಾ ಇರ್ಬೋದು, ಹಿಂದೆ ಬ್ಯಾಕ್ ಸೈಡ್ ಅಲ್ಲಿ ಈ ತರ ಚೈನ್ ಇನ್ನ 2 ಇಂಚು ಎಕ್ಸ್ಟ್ರಾ ಬರುತ್ತೆ. ಬಟ್ ನಾನು ಐಡಲ್ಗಾಗ್ಲಿ ಅಂತ ಈ ತರ ಹಾಕಿದ್ದೀನಿ ಅಷ್ಟೇನೆ. I think ಇದು ನಿಮಗೆ 16 to 18 inches ಇದು ಲೆಂತ್ ಬರುತ್ತೆ. ಅಂಡ್ ಆವಾಗಲೇ ಹೇಳಿದ್ನಲ್ಲ, ಕಟ್ಟಾದ್ರೆ ಅಂತ ನಿಮ್ಗೆ ಏನಾದ್ರು ಭಯ ಇದ್ರೆ ಅಂತ ಹೇಳ್ಬಿಟ್ಟು, ನೋ, ಆ ಥರ ಆಗೋದಿಲ್ಲ. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಡಬಲ್ ಡಬಲ್ ಸಲ, ಅಂದ್ರೆ ಎರಡೆರಡು ಸಲ ಇದನ್ನ ಫಿನಿಶಿಂಗ್ನ ಎರಡೆರಡು ತರ ಥ್ರೆಡ್ ಅನ್ನ ಹಾಕಿ, ಸಾರಿ ಥ್ರೆಡ್ ಅಲ್ಲ, ಇದು ಒಂಥರ ಮ್ಯಾಟ್ ಅಲ್ಲೇ ಒಂದ್ ಲೇಯರ್ ತರ ಹಾಕಿರ್ತಾರೆ, ಆ ತರ ಮಾಡಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹599 free shipping. Green beads ಅಲ್ಲಿ ನಿಮಗೆ ಹೊಸ ತರದ್ ಬೇಕು ಅಂದ್ರೆ, ಎಸ್, ಇವತ್ತು ಮೂರ್ ತರದನ್ನ ನಾನು ತರಿಸಿರೋದು. ಬಟ್ ವಿಡಿಯೋ ಮಾಡೋಕ್ಕಾಗಿದ್ದು ನಂಗೆ ಎರಡೇ ತರ, ಇನ್ನೊಂದು ನಾಳೆ ಮಾಡ್ತೀನಿ. ಅಂಡ್ ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ ನಕ್ಷಿ ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ. ಪ್ಯಾಟರ್ನ್ ಅಂತೂ ತುಂಬಾ ಯುನೀಕ್ ಆಗಿ ಬಂದಿದೆ. ಅಂಡ್ ಈ ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿರೋ ತುಂಬಾ ಹೈಲೈಟ್ ಆಗಿ ಇದು ಕಾಣಿಸ್ತದೆ. ಅಂಡ್ ಜುಮ್ಕಾ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಗ್ರೀನ್ ಬೀಡ್ಸ್ ಜುಮ್ಕಾನೇ ಕೊಟ್ಟಿದ್ದಾರೆ, ಗೋಲ್ಡ್ ಬೀಡ್ಸ್ ನ ಆಡ್ ಮಾಡಿಲ್ಲ. ಅಂಡ್ ಈ ಸೆಂಟರ್ ಅಲ್ಲಿ ಮಾಪ್ ತರ ಬಂದಿರುವಂತಹ ಗೋಲ್ಡ್ ಬೀಡ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಅದಲ್ಲದೆ ನಿಮ್ಗೆ ಲಕ್ಷ್ಮಿ ಮಾಪ್ಗಳು ಕೂಡ ಬರುತ್ತೆ ನೋಡಿ. ಸೆಂಟರ್ ಲಕ್ಷ್ಮಿ ಮಾಪ್ ಮತ್ತೆ ಗೋಲ್ಡ್ ಬೀಡ್ಸ್ ತರ ಮಾಪ್ ಎರಡೂನು ಕೂಡ ಬಂದಿದೆ. ತುಂಬಾ ಚೆನ್ನಾಗಿದೆ. ಲೆಂತ್ ಬಂದ್ಬಿಟ್ಟು ನಿಮಗೆ 24 to 28 inches ಬರುತ್ತೆ. ನೀವು ಅಡ್ಜಸ್ಟ್ ಮಾಡ್ಕೋಬಹುದು ನಿಮ್ಗೆ ಎಷ್ಟು ಬೇಕಷ್ಟಕ್ಕೆ ನೋಡ್ಬಿಟ್ಟು. ಅಂಡ್ ಇದಕ್ಕಿಂತ ಮುಂಚೆ ಎಲ್ಲ ಯಾವ ತರ ಕ್ವಾಲಿಟಿ ತರಿಸಿದ್ನೋ ಅದೇ ತರ ಕ್ವಾಲಿಟಿಯಲ್ಲಿ ಇವಾಗ ಮತ್ತೆ ನಾನು ತರಿಸಿರುವಂಥದ್ದು. ತುಂಬಾ ಚೆನ್ನಾಗಿ ಬಂದಿದೆ. ಪ್ರೈಸು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಇದು ಇನ್ನೊಂದು ಪ್ಯಾಟರ್ನ್ ಆಗಿರುತ್ತೆ. ಎಲ್ಲ ಸೇಮ್ ಇದೆ ಗೈಸ್. ಡಿಸೈನ್ ಆಗಿರ್ಬೋದು ಅಥವಾ ಏನು ಮಣಿಗಳನ್ನ ಪೋಣಿಸಿದಾರಲ್ವಾ, ಅಂಡ್ ಇಯರಿಂಗ್ಸ್ ಆಗಿರ್ಬೋದು, ಎಲ್ಲ ಒಂದೇ ತರ. Because ಇದೆಲ್ಲ ಹ್ಯಾಂಡ್ ಮೇಡಡ್ ಆಗಿರುತ್ತೆ. ಹಾಗಾಗಿ ಇದನ್ನು ಕೈಯಲ್ಲಿ ಪೋಣಿಸಿ ಮಾಡಿರುವಂಥದ್ದು. ಎಲ್ಲ ಒಂದೇ ಇದೆ. ಬಟ್ ಈ ಒಂದು ಪೆಂಡೆಂಟ್ ಸ್ವಲ್ಪ ಚೇಂಜ್ ಇದೆ. ಸೇಮ್ ನಕ್ಷಿ ಡಿಸೈನ್, ಬಟ್ ಪ್ಯಾಟರ್ನ್ ಸ್ವಲ್ಪ ಚೇಂಜ್ ಇದೆ. ರೌಂಡ್ಗೆ ಯು ಶೇಪಲ್ಲಿ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಇದೆಲ್ಲ ಕೂಡ ಇನ್ನೊಂದೇನಂದ್ರೆ ಎಲ್ಲ one one single single piece ಅಷ್ಟೇ ಇರೋದು. ಇವ್ರು ಕೇಳ್ತೀರಾ ಮತ್ತೆ ನೀವು ರೀಸ್ಟಾಕ್ ಮಾಡ್ಸಲ್ವಾ ಅಂತ ಹೇಳ್ಬಿಟ್ಟು, ಅವ್ರು ಮತ್ತೆ ಮತ್ತೆ ಹೊಸ ಹೊಸ ಸ್ಟಾಕ್ನ ಬಿಡ್ತಿದ್ದಾರೆ. ಬಟ್ ಅದನ್ನೇ ರೀಸ್ಟಾಕ್ ಮಾಡಿಸ್ತಾ ಇಲ್ಲ. ತುಂಬಾ ದಿವಸದಿಂದ ಸ್ಟಾಕ್ ಇಲ್ಲದೇನೆ ಸುಮಾರು ಹಂಗೆ ಇದಾವೆ. ಬಟ್ ಇದೆಲ್ಲ ಸಿಂಗಲ್ ಸಿಂಗಲ್ ಪೀಸ್ ಅಷ್ಟೇ ಅವೈಲಬಲ್ ಇದು right now. And this beautiful ಆಗಿರುವಂಥ ಈ ಒಂದು ಹಾರ ಪ್ರೈಸ್ ಬಂದ್ಬಿಟ್ಟು 1200 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ಎಸ್, ನೆಕ್ಸ್ಟ್ ನಿಮಗೆ ಲಕ್ಷ್ಮಿ ಡಿಸೈನ್ ನೋಡಿ ಬೋರ್ ಆಗಿತ್ತು ಅಂತಂದ್ರೆ, ಎಸ್, ನೀವು ಈ ಒಂದು ಕೃಷ್ಣ ಡಿಸೈನ್ ಪ್ಯಾಟರ್ನ ನೀವು ಟ್ರೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಮತ್ತೆ ಕೃಷ್ಣ ಎರಡೂನು ಕೂಡ ಬರುತ್ತೆ ಇದರಲ್ಲಿ. ಹೆಂಗಪ್ಪ ಅಂತ ಅಂದ್ರೆ ನೋಡಿ, ಕಾಯಿನ್ಸ್ ಇದೆಯಲ್ಲ, ಈ ಕಾಯಿನ್ಸ್ ಅಲ್ಲಿ ನಿಮಗೆ ಲಕ್ಷ್ಮಿ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಅಂಡ್ ಪೆಂಡೆಂಟ್ ಅಲ್ಲಿ ನಿಮಗೆ ಕೃಷ್ಣ ಪ್ಯಾಟರ್ನ್ ಕೊಟ್ಟಿದ್ದಾರೆ. ಲಾಸ್ಟ್ ಅಲ್ಲಿ ಈ ಒಂದು ಬೀಡ್ಸ್ ಇದೆಯಲ್ಲ, ಈ ಬೀಡ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಅಂಡ್ ಗೈಸ್, ಇದರಲ್ಲಿ ಒಂದು ಮಿಸ್ಟೇಕ್ ಆಗ್ಬಿಟ್ಟಿದೆ. ಏನಂತ ಅಂದ್ರೆ ಇದರಲ್ಲಿ ಇರುವಂತ ಇಯರಿಂಗ್ಸ್ ಜುಮ್ಕಾ ಆಕ್ಚುಲಿ ಇದು ಇದ್ರದ್ದಲ್ಲ, ಬೇರೆ ಒಂದು ಸೆಟ್ ಇಂದು. ಬಟ್ ನಾನು ಮಿಸ್ ಆಗಿ ಇದಕ್ಕೆ ಹಾಕ್ಬಿಟ್ಟಿದ್ದೀನಿ. ನಿಮ್ಗೆ ಯಾರಿಗಾರು ಕನ್ಫರ್ಮ್ ಆಗಿ ಬೈ ಮಾಡಬೇಕು ಅಂದ್ರೆ ನನಗೆ ಫೋಟೋ ಕೇಳಿ ನಾನು ಕಳಿಸ್ಕೊಡ್ತೀನಿ. ಆಲ್ರೆಡಿ ವಿಡಿಯೋ ಮಾಡಿ ಇಟ್ಕೊಂಡ್ಬಿಡ್ದೆ, ಆಮೇಲೆ ವಾಯ್ಸ್ ಕೊಡ್ತಿರೋದ್ರಿಂದ ಇದು ಮಿಸ್ ಆಗಿ ಹೋಗ್ಬಿಟ್ಟಿದೆ ಅಷ್ಟೇ. ಇಯರಿಂಗ್ಸ್ ಅಲ್ಲಿ ಕೂಡ ನಿಮಗೆ ಲಾಸ್ಟ್ ಅಲ್ಲಿ ಈ ತರದ್ದೇ, ಇದ್ರಲ್ಲಿ ಏನು ಮಿಂಟ್ ಬೀಡ್ಸ್ ಬಂದಿಲ್ಲ, ಅದೇ ತರ ಮಿಂಟ್ ಬೀಡ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಪ್ರೈಸು 1299 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Is beautiful ಆಗಿರುವಂತ
ಪಾಲಕಟ್ ಡಿಸೈನ್ ಹಾರಮು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಗೈಸ್. ಅಂದ್ರೆ ನೋಡ್ತಿರ್ಬೋದು, ಪಾಲಕಟ್ ಡಿಸೈನ್ ಏನ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಅಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಿಮ್ಗೆ ಇದು ಕೆಲವರೆಲ್ಲ ಪೇಂಟಿಂಗ್ ತರ ಅನ್ಕೋತಾರೆ, ಇದು ಪೇಂಟಿಂಗ್ ಅಲ್ಲ, ಇದು ಡಿಸೈನ್ ಹೆಸರೇ ಪಾಲಕಟ್ ಅಂತ ಹೇಳ್ಬಿಟ್ಟು ಕೇರಳ ಸೈಡ್ ಅವ್ರಿಗೆ ಇದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇದು ತುಂಬಾ ತುಂಬಾ ಯೂನಿಕ್ ಆಗಿರುವಂತಹ ಒಂದು ಪ್ಯಾಟರ್ನ್ ಅಂತ ಹೇಳ್ಬೋದು. ಇದನ್ನು ಉಜ್ಜಿ ಎಲ್ಲ ತೋರಿಸ್ತೀನಿ. ಇದು ಪೇಂಟಿಂಗ್ ಆದ್ರೆ ಉಜ್ಜಿದ್ರೆ ಹೋಗ್ಬಿಡುತ್ತೆ ಅಥವಾ ನೀರ್ ಬಿದ್ರೆ ಹೋಗ್ಬಿಡುತ್ತೆ, ಬಟ್ ಇದು ಆ ತರ ಆಗೋದಿಲ್ಲ. ಇಯರಿಂಗ್ಸ್ ಕೂಡ ಅಷ್ಟೇ, ಪೆಂಡೆಂಟ್ಗೆ ಕರೆಕ್ಟಾಗಿ ಸೂಟ್ ಆಗೋ ತರ ಒಂದು ಇಯರಿಂಗ್ಸ್ ನ ಕೊಟ್ಟಿದ್ದಾರೆ. ಅಂಡ್ this beautiful ಆಗಿರುವಂತಹ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹699, ₹699 free shipping ಆಗುತ್ತೆ. ತುಂಬಾ ಚೆನ್ನಾಗಿದೆ. ಅಂಡ್ ಗೈಸ್, ಯಾರೆಲ್ಲ ಇನ್ನೂ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ವೈಟ್ ಬೀಡ್ಸ್ ಹಾರಮಲ್ಲಿ ನೀವು ತುಂಬಾ ಸೆಟ್ಗಳನ್ನ ನೋಡಿರ್ತೀರ. ಅಂಡ್ ಸ್ವಲ್ಪ ಇವು ಸ್ಪೆಷಲ್ ಅಂಡ್ ಯೂನಿಕ್ ಸೆಟ್ ಅಂತ ಹೇಳ್ಬೋದು. ಏನಕ್ಕಪ್ಪ ಅಂತ ಅಂದ್ರೆ ಇದು ನಾರ್ಮಲ್ಗಿಂತ ಸ್ವಲ್ಪ ಲೆಂತ್ ಜಾಸ್ತಿನೇ ಇದೆ. 24 to 28 inches normal ಆಗಿ ಬರ್ತಾ ಇದ್ದು, ಬಟ್ ಇದು 28 to 30 inches ಇದೆ, ಅಷ್ಟು ಲೆಂತ್ ಇದೆ. ಅಂಡ್ ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ನೋಡ್ತಾ ಇರ್ಬೋದು, ಫಿನಿಶಿಂಗ್ ಅಂತೂ ಗೈಸ್ ಇದರಲ್ಲಿ ಸಖತ್ತಾಗಿ ಬಂದಿದೆ. ಸೇಮ್ ಗ್ರೀನ್ ಅಂತ ತರಿಸಿದೆ, ಬಟ್ ಗ್ರೀನ್ ಹಾರ ಸ್ವಲ್ಪ ಶಾರ್ಟ್ ಇತ್ತು, 24 or 26 inches ಇತ್ತು. ಬಟ್ ಇದು 28 to 30 inches ನೀವು ಅಡ್ಜಸ್ಟ್ ಮಾಡ್ಕೋಬಹುದು. ಸೊ ಅಷ್ಟು ಲೆಂತ್ ಇದೆ, ತುಂಬಾ ಚೆನ್ನಾಗಿದೆ. ಸೆಂಟರ್ ಅಲ್ಲಿ ಇದು ಆನೆ ಮಾಪ್ ಬಂದಿದೆ, ಇದು ತುಂಬಾ ಹೈಲೈಟ್ ಆಗಿ ತುಂಬಾ ಯೂನಿಕ್ ಆಗಿ ಕಾಣಿಸುತ್ತೆ. ತುಂಬಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ನೆನ್ನೆ ಇದ್ರಲ್ಲಿ ಇರುವಂತ ಪರ್ಲ್ಸ್ ಇದಾವಲ್ಲ, ಅದೆಲ್ಲ ಪ್ಯೂರ್ ಪರ್ಲ್ಸ್ ಅಲ್ಲಿ 99% ಕ್ವಾಲಿಟಿ ಇರುತ್ತೆ. ಸೊ ಸಖತ್ತಾಗಿದೆ. ಒಂದಕ್ಕಿಂತ ಒಂದು ಸೆಟ್ಗಳು ಇವತ್ತಿಂದು ತುಂಬಾ ಚೆನ್ನಾಗಿ ತೋರಿಸಿದೀನಿ. ಪ್ರೈಸ್ ಇದು ₹899, free shipping ಆಗುತ್ತೆ.
I hope ಇವತ್ತು ತೋರಿಸಿರುವಂತಹ ಎಲ್ಲ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಬ್ಬಕ್ಕೆ ಆಲ್ರೆಡಿ ಹೊಸ ಹೊಸ ಕಲೆಕ್ಷನ್ಸ್ ಎಲ್ಲ ಬಂದಿದೆ. ಹಬ್ಬ ಬರಲಿ, ಆಮೇಲೆ ಬುಕ್ ಮಾಡ್ಕೊಳ್ಳೋಣ ಅಂತ ಯಾರು ವೇಟ್ ಮಾಡಬೇಡಿ. ಸೊ ಆಲ್ರೆಡಿ ಹಬ್ಬದ ಬುಕಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ನಿಮ್ಗೆ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.